KH Muniyappa ಅವರಿಂದ ಯಾರೋ ಚಿಕ್ಕಪೆದ್ದಣ್ಣ ಅಂತ ಕ್ಯಾಂಡಿಡೇಟ್ ಅಂತ ಅವ್ರೆ, ಅವರೊಬ್ರು ಗೌರ್ಮೆಂಟ್ ಸರ್ವೆಂಟ್ ಅವರು. ಇವಾಗ ತನಕ ಕಾಂಗ್ರೆಸ್ ಬಾವುಟ ಹಿಡ್ದಿಲ್ಲ, ಜನಕ್ಕೆ ಅವ್ರು ಯಾರು ಅಂತ ಗೊತ್ತಿಲ್ಲ ಅಂತ ಅವ್ರಿಗೆ ಟಿಕೆಟ್ ಕೊಟ್ಬಿಟ್ರೆ ಕಾರ್ಯಕರ್ತರು ಹೋಗಿ ಏನಂತ ಓಟ್ ಕೇಳೋದು? ಯಾರೋ ಒಂದು ಈಗ ನಿನ್ ಆಕಾಂಕ್ಷಿ ಯಾರೋ ಅವ್ರ ಮುಖನೇ ಜನಕ್ಕೆ ಗೊತ್ತಿಲ್ಲ ಅಂದ್ರೆ ನಾವು ಯಾರ ಮುಖ ತೋರಿಸಿ ಓಟ್ ಕೇಳೋದು? ಮಂಜಣ್ಣ ಅವರ ಶಕ್ತಿ, ನಮ್ಮ ಕೋಲ ಸುಧಾಕರ್ ಅಣ್ಣ ಅವ್ರ ಶಕ್ತಿ, ನಸೀರ್ ಸಾಹೇಬ್ರ ಶಕ್ತಿ ಎಲ್ರಿಗೂ ಗೊತ್ತಿದೆ. ನಮ್ಮ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರ ವಿರುದ್ಧ ಇವ್ರೇನಾದ್ರು ಸ್ಟೆಪ್ ತಗೊಂಡವ್ರು, ರಾಜೀನಾಮೆ ತಗೊಂಡವ್ರು ಅಂದ್ರೆ ನಮ್ಮ ಕೋಲಾರ ನಗರದ ಬೂತ್ಗಳಲ್ಲಿ ಒಂದು ಠೇವಣಿ ಓಪನ್ ಮಾಡೋಕ್ಕಾಗಲ್ಲ, ಬೂತ್ ಏಜೆಂಟ್ಗಳಿರಲ್ಲ, ಹಂಗಾಗೋಗುತ್ತೆ. ನಮ್ಮ ಶಾಸಕರು, ನಮ್ಮ ವಿಧಾನ ಪರಿಷತ್ ಸದಸ್ಯರು ಏನಾದರೂ ರಾಜೀನಾಮೆ ಕೊಟ್ರೆ ನಾನು ಓಪನ್ ಆಗಿ ಹೇಳಕ್ ಇಷ್ಟಪಡ್ತೀನಿ ಸರ್, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಲ್ಲಿ ನಮ್ಮ ಕೋಲಾರಲ್ಲಿ ನಿಜ ವ್ಯಾಲ್ಯೂನೇ ಇಲ್ಲ. 100ಕ್ಕೆ 100 ನಾವು ಗೆದ್ದೇ ಗಿರ್ತೀವಿ. ಅವ್ರ ಪರ ಅವ್ರ ಕ್ಯಾಂಡಿಡೇಟನ್ನು ತೊಗೊಂಡು ಬಂದರೆ ನಾವು ಗೆಲ್ಸೋಂಥ ಜವಾಬ್ದಾರಿ ನಮ್ಮ ಕಾರ್ಯಕರ್ತರದ್ದು. ಕಾಂಗ್ರೆಸ್ ಪಕ್ಷ ಕಳೆದ ಬಾರಿ ನಮ್ಮ ಜಿಲ್ಲೆಯಲ್ಲಿ ಯಾವ ಕಾರಣಕ್ಕೆ ಸೋತೈತೆ ಅಂತ ಈ ಇಡೀ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಗೊತ್ತೈತೆ, ಏನಕ್ಕೆ ಸೋತಿದೆ ಅಂತ, ಯಾವಾಗೋಸ್ಕರ ಸೋತೈತೆ ಅಂತ. ಇವಾಗ ಹೆಂಗೈತೆ, ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಎರಡು ಜಿಲ್ಲೆದ ನಾಯಕರು ಎಲ್ಲರೂ ಸೇರಿ ಮುಂದೆ ಯಾರಿಗೆ ಟಿಕೆಟ್ ಕೊಟ್ಟರೆ ಅನುಕೂಲ ಆಗುತ್ತೆ ಅನ್ನೋದು ಮಾಹಿತಿ ಹೈಕಮಾಂಡ್ಗೂ ತಿಳಿಸೋರೆ, ರಾಜ್ಯದ ಮುಖ್ಯಮಂತ್ರಿ ಹಾಗೂ ಪಕ್ಷದ ಅಧ್ಯಕ್ಷರಿಗೂ ತಿಳಿಸೋರೆ. ಇದರಲ್ಲಿ ಇವ್ರ ಮಧ್ಯೆ ಭಿನ್ನಾಭಿಪ್ರಾಯಗಳಿರೋದು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತಗಳಿಗೆ ಮತ್ತು ಜನಕ್ಕೆ ತುಂಬ ನೋವಾಗ್ತಾಯಿದೆ. ಇದರಿಂದ ಇವಾಗ ಏನು KH Muniyappa ಅವರಿಂದ ಯಾರೋ ಚಿಕ್ಕಪೆದ್ದಣ್ಣ ಅಂತ ಕ್ಯಾಂಡಿಡೇಟ್ ಅಂತ ಅವ್ರೆ, ಅವರೊಬ್ರು ಗೌರ್ಮೆಂಟ್ ಸರ್ವೆಂಟ್ ಅವರು. ಇವಾಗ ತನಕ ಕಾಂಗ್ರೆಸ್ ಬಾವುಟ ಹಿಡ್ದಿಲ್ಲ, ಜನಕ್ಕೆ ಅವ್ರು ಯಾರು ಅಂತ ಗೊತ್ತಿಲ್ಲ ಅಂತ ಅವ್ರಿಗೆ ಟಿಕೆಟ್ ಕೊಟ್ಬಿಟ್ರೆ ಕಾರ್ಯಕರ್ತರು ಹೋಗಿ ಏನಂತ ಓಟ್ ಕೇಳೋದು? ಯಾರೋ ಒಂದು ಈಗ ನಿನ್ ಆಕಾಂಕ್ಷಿ ಯಾರೋ ಅವ್ರ ಮುಖನೇ ಜನಕ್ಕೆ ಗೊತ್ತಿಲ್ಲ ಅಂದ್ರೆ ನಾವು ಯಾರ ಮುಖ ತೋರಿಸಿ ಓಟ್ ಕೇಳೋದು? ಯಾರೋ ಪಕ್ಷದೋಸ್ಕರ ದುಡ್ದಿರೋರು ಇರ್ತಾರೆ, ಈಗ ಶಾಸಕರು ಅವ್ರ ನಾಲೆಜಲ್ಲಿ ಇರ್ತಾರೆ, ಯಾರು ಕಷ್ಟ ಬಿದ್ದವ್ರೆ ಏನು, ಈಗೇನೋ ಅವ್ರ ರೈಟ್ ಕಮ್ಯುನಿಟಿ ಅವ್ರು ಕೇಳೋರೆ. 7 ಸತಿ ಈಗ ತನಕ KH Muniyappa ಅವರೇ ಗೆದ್ಕೊಂಡು ಬಂದಿದ್ರು, ಲಾಸ್ಟ್ ಟೈಮ್ ಸೋತವ್ರೆ. ಈಗ ಅವ್ರ ಕಮ್ಯುನಿಟಿ ಓಟ್ ಜಾಸ್ತಿ ಇದೆ, ಅವ್ರಿಗೆ ಟಿಕೆಟ್ ಕೊಟ್ಟು ಅವ್ರು ಗೆಲ್ತಾರೆ ಅನ್ನೋ ವಿಶ್ವಾಸ ಇದ್ಮೇಲೆ ಅವ್ರಿಗೆ ಕೊಡಬೇಕು. ನೀವು ಹಿಂಗೆಲ್ಲ ಯಾರೋ ಮಾತು ಕೇಳ್ಬಿಟ್ಟು ಯಾರಿಗೋ ಕೊಟ್ಬಿಟ್ರೆ, ನಮ್ಮ ಶಾಸಕರು ಇಲ್ಲಿ ರಾಜೀನಾಮೆ ಕೊಟ್ಬಿಟ್ರೆ, ನಾವಿಷ್ಟು ಲಾಸ್ಟು ವಿಧಾನಸಭಾ ಚುನಾವಣೆಯಲ್ಲಿ ಕಷ್ಟ ಬಿದ್ರಲ್ಲ, ಹಗಲು ರಾತ್ರಿ ದುಡ್ದು ನಾವು ಶಾಸಕರನ್ನ ಗೆಲ್ಸಿರೋದು, ಕಾಂಗ್ರೆಸ್ ಇವತ್ತು ಅಧಿಕಾರಕ್ಕೆ ಬಂದಿರೋದು ಈ ಕಾರ್ಯಕರ್ತರು ಮತ್ತು ಎಷ್ಟು ಕಷ್ಟ ಬಿದ್ದಿದಾರಲ್ಲ ಆ ಕಾರಣಕ್ಕೋಸ್ಕರ ಬಂದಿರೋದು ಅಧಿಕಾರಕ್ಕೆ. ಇವ್ರು ಹಿಂಗ್ ಮಾಡ್ಕೊಂಡೆ ಸರ್ ಕಾಂಗ್ರೆಸ್ ಪಕ್ಷನ ಹಾಳಾಗ್ತಾ ಇರೋದು. ಇಲ್ಲೇನಾದ್ರೂ ನಮ್ಮ ಶಾಸಕರು, ನಮ್ಮ ವಿಧಾನ ಪರಿಷತ್ ಸದಸ್ಯರು ಏನಾದರೂ ರಾಜೀನಾಮೆ ಕೊಟ್ರೆ ನಾನು ಓಪನ್ ಆಗಿ ಹೇಳಕ್ ಇಷ್ಟಪಡ್ತೀನಿ ಸರ್, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಲ್ಲಿ ನಮ್ಮ ಕೋಲಾರಲ್ಲಿ ನಿಜ ವ್ಯಾಲ್ಯೂನೇ ಇಲ್ಲ, ಎಲ್ಲೂ ಇಲ್ಲ ಅವರು ಹಂಗ ಹೋಗ್ತಾರೆ. ಕೋಲಾರ ಜಿಲ್ಲೆ ಯಾವತ್ತೂ ಕಾಂಗ್ರೆಸ್ ಪರ ಇದ್ದಿದ್ದು, ಇಂಥ ಕೆಲ್ಸಗಳಿಂದ ಹಾಳು ಹೋಗ್ಕೊಂಡು ಹೋಗ್ತೈತೆ. ಇದರಿಂದ ಜನಕ್ಕೆ ತೊಂದರೆ ಆಗುತ್ತೆ, ಕಾರ್ಯಕರ್ತರ ತೊಂದರೆ ಆಗುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ಇವ್ರೇನೋ ತೀರ್ಮಾನ ತಗೊಂಡ್ರು ಮಾಡಬೇಕು. ನಮ್ಮ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರ ವಿರುದ್ಧ ಇವ್ರೇನಾದ್ರು ಸ್ಟೆಪ್ ತಗೊಂಡು ರಾಜೀನಾಮೆ ತಗೊಂಡವ್ರಂದ್ರೆ ನಮ್ಮ ಕೋಲಾರ ನಗರದ ಬೂತ್ಗಳಲ್ಲಿ ಒಂದು ಠೇವಣಿ ಓಪನ್ ಮಾಡೋಕ್ಕಾಗಲ್ಲ, ಬೂತ್ ಏಜೆಂಟ್ಗಳಿರಲ್ಲ, ಹಂಗಾಗೋಗುತ್ತೆ. ಇದು ಸ್ವಲ್ಪ ಗಮನದಲ್ಲಿ ಇರಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ನಿಮ್ಮ ಮುಖಾಂತರ. ಇಲ್ಲ, ನಮ್ಮ CM Siddaramaiah ಸಾಹೇಬರು ಮತ್ತು DK Shivakumar ನಮ್ಮ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು ಇಬ್ಬರು ಎಲ್ಲ ಆಚೆ ಹೊರಗಡೆ ಇದ್ದಾರೆ. ಬಂದು ಏನೋ ಕೂತ್ ಮಾತಾಡಿ ನಾವೇನೋ ಒಂದು ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ಕಾರಣಕ್ಕೆ ಅವ್ರೇನಿದೆಯೋ ಅವಾಗ ತನಕ ನಾವು ಅದನ್ನ ತಾಳ್ಮೆಯಿಂದ ಕಾಯ್ತೀರಿ. ಇನ್ನೇನಾದರೂ ಅದ್ರ ವಿರುದ್ಧ ಮಾಡೋರಂದ್ರೆ ನಾಳೆ ಯಾರೇ ಕ್ಯಾಂಡಿಡೇಟ್ ಬರಲಿ, ನಾವು ಕಾಂಗ್ರೆಸ್ ಕಾರ್ಯಕರ್ತರು ಗೋ ಬ್ಯಾಕ್ ಅಭಿಯಾನ ಮಾಡೋದು ಖಂಡಿತ. ನೋಡಿ, ನಾನು ಮುಂಚೆನೂ ನಿಮ್ಗೆ ಹೇಳಿದೆ, ಪಕ್ಷದಲ್ಲಿ ಗುರುಸ್ಕೊಂಡಿರೋಂಥ ವ್ಯಕ್ತಿ, ಜನ ಅವ್ರಿಗೆ ನೋಡಿರೋಂಥ ವ್ಯಕ್ತಿ, ಜನಕ್ಕೆ ಮುಖ ಪರಿಚಯ ಇರೋವಂಥ ವ್ಯಕ್ತಿ. ಈಗೇನು ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರು 5 ಜನ, ನಸೀರ್ ಅಹಮದ್ ಸಾಹೇಬ್ರಾಗಿರಲಿ, ಕೊತ್ತೂರು ಮಂಜಣ್ಣ ಆಗಿರಲಿ, MC Sudhakar ಅಣ್ಣ ಸಾಹೇಬ್ರಾಗಿರಲಿ, ನಂಜೇಗೌಡರಾಗಿರಲಿ, ಅನಿಲ್ ಅಣ್ಣ ಆಗಿರಲಿ, ಇವರೆಲ್ಲ ಯಾವುದೋ ಒಂದು ಕ್ಯಾಂಡಿಡೇಟನ್ನು ತಗೊಂಡು ಬಂದು ಏನೋ ಒಂದು ಇವ್ರನ್ನ ನಾವು ಗೆಲ್ಸ್ಕೊಂಡು ಬರ್ತೀನಿ ಅಂತ ಅವ್ರಿಗೆ ಕಾನ್ಫಿಡೆನ್ಸ್ ಇದೆ. ಅದು 100% ಅದು ಗೆಲ್ಲುವಂಥ ಅಭ್ಯರ್ಥಿನೇ ಇರ್ತಾರೆ. ಯಾಕಂದರೆ ಮಂಜಣ್ಣ ಅವರ ಶಕ್ತಿ, ನಮ್ಮ ಕೋಲ ಸುಧಾಕರ್ ಅಣ್ಣ ಅವ್ರ ಶಕ್ತಿ, ನಸೀರ್ ಸಾಹೇಬ್ರ ಶಕ್ತಿ ಎಲ್ರಿಗೂ ಗೊತ್ತಿದೆ ಹೆಂಗೆ ಏನಾಗುತ್ತೆ ಅನ್ನೋದು. ಅವ್ರು ಯಾರಿಗೆ ಕರ್ಕೊಂಡು ಬರ್ತಾನೆ ಅವ್ರ ಪರ ನಾವು 100% ಕೆಲಸ ಮಾಡ್ತೀರಿ. ಇದೊಂದು ಬರ್ದಿಟ್ಕೊಳ್ಳಿ, 100ಕ್ಕೆ 100 ನಾವು ಗೆದ್ದೇ ಗಿರ್ತೀರಿ. ಅವ್ರ ಪರ ಅವ್ರ ಕ್ಯಾಂಡಿಡೇಟನ್ನು ತೊಗೊಂಡು ಬಂದರೆ ನಾವು ಗೆಲ್ಸೋಂಥ ಜವಾಬ್ದಾರಿ ನಮ್ಮ ಕಾರ್ಯಕರ್ತರದ್ದು.